ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಒಂದು ವಿಶೇಷವಾದ ಗಿಫ್ಟ್ ಬರ್ತಾ ಇದೆ. ಭಾರಿ ಭರ್ಜರಿ ಲಾಭ ತರುವಂತಹ ಮಾಹಿತಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ರಾಜ್ಯ ಸರ್ಕಾರಿ ನೌಕರರು ಹಾಗೂ ಕೇಂದ್ರ ಸರ್ಕಾರಿ ನೌಕರರು, ಪಿಂಚಣಿದಾರರು ಪ್ರತಿಯೊಬ್ಬರಿಗೂ ಕೂಡ ಸಂಬಳ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಆರ್ಥಿಕವಾಗಿ ಭಾರಿ ಲಾಭವಾಗುವಂತಹ ಒಂದು ವಿಶೇಷವಾದ ಗಿಫ್ಟ್, ಯುಗಾದಿ ಹಬ್ಬದ ಗಿಫ್ಟ್ ಕೊಡಲು ಸರ್ಕಾರ ರೆಡಿಯಾಗಿದೆ. ಇದರಿಂದ ನಿಮಗೇನೇನು ಉಪಯೋಗ ಆಗತ್ತೆ, ಎಷ್ಟು ನಿಮ್ಮ ಸಂಬಳ ಹಾಗೂ ಭತ್ಯೆಗಳು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇನ್ನೇನು ಈ ತಿಂಗಳ ಕೊನೆಯಲ್ಲಿ ಯುಗಾದಿ ಹಬ್ಬ ಬರ್ತಾ ಇದೆ. ಯುಗಾದಿ ಅಂದರೆ ಹೊಸ ವರ್ಷದ ಸಂಭ್ರಮ. ಈ ಹೊಸ ವರ್ಷದ ಸಂಭ್ರಮಕ್ಕೆ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಭರ್ಜರಿ ಗಿಫ್ಟನ್ನು ಸರ್ಕಾರ ಕೊಡೋಕ್ಕೆ ರೆಡಿಯಾಗಿದೆ. ಹಣದ ವಿಚಾರದಲ್ಲಿ ಲಕ್ಷ್ಮಿ ಮನೆಗೆ ಬರುವಂತಹ ಮಾಹಿತಿ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರ ತನ್ನ ನೌಕರರು, ಪಿಂಚಣಿದಾರರಿಗೆ ಭರ್ಜರಿ ಗಿಫ್ಟನ್ನು ಕೊಡೋದಕ್ಕೆ ರೆಡಿಯಾಗಿದೆ. ಇದರಿಂದ ನಿಮ್ಮ ಸಂಬಳ ಜಾಸ್ತಿ ಆಗತ್ತೆ. ಪ್ರತಿ ವರ್ಷದಂತೆ ಜನವರಿಯಿಂದ ಜೂನ್ವರೆಗೆ, ಜುಲೈಯಿಂದ ಡಿಸೆಂಬರ್ವರೆಗೂ ಡಿ ಎ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಖಾಸಗಿ ಚಾನಲ್ ಜಿ ವಾಹಿನಿಯಲ್ಲಿ ಒಂದು ವರದಿ ಪ್ರಕಟ ಆಗಿತ್ತು. ಇದರ ಸತ್ಯಾಸತ್ಯತೆಗಳು ಹಾಗೂ ಏನೇನು ಅಂಶ ಇದೆ ಅಂತ ನೋಡೋದಾದರೆ, ಯುಗಾದಿಗೆ ಮುನ್ನ ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್, ಶೇಕಡ ಆರು ಪಿಂಚಣಿ ಹೆಚ್ಚಳ ಅಂತ ಹೇಳಿಕೊಟ್ಟಿದೆ. ಕೇಂದ್ರ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಸಂಬಳ ಹಾಗೂ ಪಿಂಚಣಿ ಶೀಘ್ರದಲ್ಲೇ ಹೆಚ್ಚಳ ಆಗುವ ಸಾಧ್ಯತೆ ಇದೆ. ಸರ್ಕಾರ ಶೀಘ್ರದಲ್ಲಿಯೇ ತುಟ್ಟಿ ಭತ್ಯೆ ಡಿ ಎ ಅನ್ನು ಹಾಗೂ ಡಿ ಆರ್ ಅನ್ನು ಹೆಚ್ಚಳ ಮಾಡಿ ಘೋಷಣೆ ಮಾಡುವಂಥ ಸಾಧ್ಯತೆ ಇದೆ. ಸುಮಾರು ಮೂರರಿಂದ ನಾಲ್ಕು ಪರ್ಸೆಂಟ್ವರೆಗೂ ಡಿ ಎ ಹೆಚ್ಚಳ ಆಗುವ ಸಾಧ್ಯತೆ ಇದೆ. ಈ ಬಗ್ಗೆ ಅಧಿಕೃತವಾಗಿ ಯುಗಾದಿ ಹಬ್ಬಕ್ಕೆ ಮುಂಚಿತವಾಗಿ ಕೇಂದ್ರ ಸಚಿವ ಸಂಪುಟ ಸಭೆ ಸೇರಿ ಈ ಸಚಿವ ಸಂಪುಟದ ಸಭೆಯಲ್ಲಿ ಈ ಡಿ ಎ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ನಿರ್ಧಾರವನ್ನು ಕೈಗೊಳ್ತಾರೆ ಅಂತ ಹೇಳಿ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಯುಗಾದಿ ಹಬ್ಬಕ್ಕೆ ಮುಂಚಿತವಾಗಿ ಇದು ಬರುತ್ತೆ. ಈ ಬಾರಿ ಡಿ ಎ ಎರಡರಿಂದ ನಾಲ್ಕು ಪರ್ಸೆಂಟು ಹೆಚ್ಚಳ ಆಗ್ಬೋದು ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಈ ಹೆಚ್ಚಳವು ಕೇವಲ ಎರಡು ಪರ್ಸೆಂಟೇ ಏನಾದರೂ ಆದರೆ ಕಳೆದ ಏಳು ವರ್ಷದಲ್ಲೇ ಅತಿ ಕಡಿಮೆ ಆಗತ್ತೆ. ನನ್ನ ಅನಿಸಿಕೆ ಪ್ರಕಾರ ಎರಡು ಪರ್ಸೆಂಟ್ ಆಗಲ್ಲ, ಜಾಸ್ತಿನೇ ಆಗತ್ತೆ ಈಗಿನ ಬೆಲೆ ಏರಿಕೆ ಪ್ರಕಾರ. ಕೇಂದ್ರ ಸರ್ಕಾರವು ಪ್ರತಿ ವರ್ಷ ನಿಮಗೆ ಗೊತ್ತಿದ್ದಂಗೆ ಎರಡು ಬಾರಿ ಜನವರಿ ಹಾಗೂ ಜುಲೈನಲ್ಲಿ ಡಿ ಎಯನ್ನು ಹೆಚ್ಚಳ ಮಾಡೋದು ಪದ್ಧತಿಯಾಗಿದೆ. ಕೈಗಾರಿಕಾ ಕಾರ್ಮಿಕರ ದತ್ತಾಂಶದ ಪ್ರಕಾರ ಡಿ ಎಯನ್ನು ಹೆಚ್ಚಳ ಮಾಡ್ತಾರೆ. ಈಗ ಹಾಲಿ ಡಿ ಎ ಐವತ್ತ್ಮೂರು ಪರ್ಸೆಂಟ್ ಇದೆ. ಅದು ನಾಲ್ಕು ಪರ್ಸೆಂಟ್ ಏನಾದರೂ ಹೆಚ್ಚಳ ಆದರೆ ಯೋ ಐವತ್ತೇಳು ಪರ್ಸೆಂಟ್ ಆಗುತ್ತೆ. ಮೂರು ಪರ್ಸೆಂಟ್ ಏನಾದರೂ ಹೆಚ್ಚಳ ಆದರೆ ಐವತ್ತಾರು ಪರ್ಸೆಂಟಿಗೆ ಹೆಚ್ಚಳ ಆಗುತ್ತೆ. ಈ ಡಿ ಎ ಹೆಚ್ಚಳದಿಂದ ನೌಕರರಿಗೆ ಏನೆಲ್ಲ ಲಾಭಗಳಿದೆ ಅಂದರೆ, ಒಬ್ಬ ಉದ್ಯೋಗಿ ಅವನ ಬೇಸಿಕ್ ಪೇ ಒಂದು ಇಪ್ಪತ್ತು ಸಾವಿರ ಇತ್ತು ಅಂದ್ಕೊಳ್ಳಿ, ಎರಡು ಪರ್ಸೆಂಟ್ ಡಿ ಎ ಏನಾದರೂ ಹೆಚ್ಚಳ ಆದರೆ ಆತನಿಗೆ ನಾನ್ನೂರು ರೂಪಾಯಿ ಹೆಚ್ಚಳ ಆಗುತ್ತೆ. ಮೂರು ಪರ್ಸೆಂಟ್ ಆದರೆ ಆರುನೂರು ರೂಪಾಯಿ ಹೆಚ್ಚಳ ಆಗುತ್ತೆ. ನಾಲ್ಕು ಪರ್ಸೆಂಟ್ ಆದರೆ ಎಂಟುನೂರು ರೂಪಾಯಿ ಹೆಚ್ಚಳ ಆಗುತ್ತೆ. ಬೇಸಿಕ್ಕು ಇಪ್ಪತ್ತಿದ್ರೆ, ಆದರೆ ರಾಜ್ಯ ಸರ್ಕಾರಿ ನೌಕರರ ಬೇಸಿಕ್ ಸ್ಟಾರ್ಟಿಂಗ್ ಬೇಸಿಕ್ಗೆ ಇಪ್ಪತ್ತೇಳು ಸಾವಿರ ಇದೆ. ಇಪ್ಪತ್ತೇಳು ಸಾವಿರ ಅಂದರೆ ನೀವು ಲೆಕ್ಕ ಹಾಕ್ಕೊಳ್ಳಿ, ನಿಮಗೆ ಸಿಗತ್ತೆ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ ಎಂಟನೇ ವೇತನ ಆಯೋಗವನ್ನು ಕೂಡ ಘೋಷಣೆ ಮಾಡಿದೆ. ಅದು ಕೂಡ ಆದಷ್ಟು ಶೀಘ್ರದಲ್ಲಿ ಬರುತ್ತೆ. ಗ್ರಾಹಕರ ಬೆಲೆ ಸೂಚ್ಯಂಕ ಸಿ ಪಿ ಐ ಆಧಾರಿತ ಹಣದುಬ್ಬರದ ದರದಲ್ಲಿ ಪ್ರಸಕ್ತ ವರ್ಷದಲ್ಲಿ ಹಣದುಬ್ಬರ ದರ ಫೋರ್ ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ರಿಸರ್ವ್ ಬ್ಯಾಂಕ್ನ ಗವರ್ನರ್ ಜನರಲ್ ಇತ್ತೀಚೆಗೆ ಹೇಳಿದ್ದಾರೆ. ಹಣದುಬ್ಬರದ ದರ ಹೆಚ್ಚಿದರೆ ಡಿ ಎ ಕೂಡ ಹೆಚ್ಚಳ ಮಾಡೋ ಸಾಧ್ಯತೆ ಇರುತ್ತೆ. ಹಣದುಬ್ಬರಕ್ಕೆ ತಕ್ಕಂತೆಯೇ ಬೆಲೆ ಏರಿಕೆಯಿಂದ ನೌಕರರು ಹಾಗೂ ಪಿಂಚಣಿದಾರರಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಡಿ ಎಯನ್ನು ಹೆಚ್ಚಳ ಮಾಡ್ತಾರೆ. ಅಪ್ ಟು ತ್ರೀಯಿಂದ ಫೋರ್ ಪರ್ಸೆಂಟ್ ಅಂತೂ ಡೆಫಿನೆಟ್ಲಿ ಆಗುತ್ತೆ. ಟೂ ಪರ್ಸೆಂಟ್ ಆಗಲ್ಲ. ಕೆಲವರು ಟೂ ಪರ್ಸೆಂಟ್ ಅಂದರೆ ಅತಿ ಕಡಿಮೆ ಆಗುತ್ತೆ. ಈಗಿನ ಬೆಲೆ ಏರಿಕೆಗೆ ಫೋರ್ ಪಾಯಿಂಟ್ ಏಯ್ಟ್ ಪರ್ಸೆಂಟಿಗೆ ಬೆಲೆ ಏರಿಕೆಗೆ ಸಂಬಂಧಪಟ್ಟ ಹಾಗೆ ಫೋರ್ ಪರ್ಸೆಂಟ್ ಅಂತೂ ಕೊಡ್ಬೋದು ಅಂತ ಹೇಳಿ ನಮ್ಮ ನಿರೀಕ್ಷೆಗಳು ಇದೆ. ಕೇಂದ್ರ ಸರ್ಕಾರ ತನ್ನ ಒಂದು ಕೋಟಿಗೂ ಹೆಚ್ಚು ನೌಕರರು ಹಾಗೂ ಮೂವತ್ತು ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರಿಗೆ, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು ಎಲ್ಲರಿಗೂ ಸೇರಿದಂತೆ ಡಿ ಎಯನ್ನು ಹೆಚ್ಚಳ ಮಾಡ್ತಾ ಇದೆ. ಇದು ಯುಗಾದಿ ಹಬ್ಬಕ್ಕೆ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಸಿಕ್ಕಂಥ ಭರ್ಜರಿ ಗಿಫ್ಟ್ ಅಂತಲೇ ಹೇಳ್ಬೋದು. ಈಗ ಕೇಂದ್ರ ಸರ್ಕಾರ ಎಂಟನೇ ವೇತನ ಆಯೋಗದಂತೆ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರ ಸಂಬಳ ಪಿಂಚಣಿ ಮುಂದಿನ ವರ್ಷ ಏಪ್ರಿಲ್ನಲ್ಲಿ ಜಾರಿ ಆಗತ್ತೆ, ರಚನೆಯಾಗಿ ಜಾರಿ ಆಗತ್ತೆ. ಅದು ಸುಮಾರು ಐವತ್ತು ಪರ್ಸೆಂಟು ಸಂಬಳ ಹಾಗೂ ಪಿಂಚಣಿ ಹೆಚ್ಚಳ ಆಗತ್ತೆ ಅಂತ ಅಂದಾಜು ಮಾಡಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಡಿ ಎ ಹೆಚ್ಚಳ ಆದರೆ ರಾಜ್ಯ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಏನು ಪ್ರಯೋಜನ?
ಇದು ನಿಮ್ಮ ಪ್ರಶ್ನೆ ಇರ್ಬೋದು. ಖಂಡಿತವಾಗಿ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಇದರಿಂದ ಉಪಯೋಗ ಇದೆ. ಕೇಂದ್ರ ಸರ್ಕಾರ ಯಾವಾಗ ಡಿ ಎಯನ್ನು ಹೆಚ್ಚಳ ಮಾಡಿ ಆದೇಶ ಹೊರಡಿಸುತ್ತೋ ಅದು ಯಥಾವತ್ತಾಗಿ ರಾಜ್ಯ ಸರ್ಕಾರಗಳು ಕೂಡ ಡಿ ಎ ಹೆಚ್ಚಳ ಮಾಡೋದು ಪದ್ಧತಿ. ಆದರೆ ಕರ್ನಾಟಕದಲ್ಲಿ ಸ್ವಲ್ಪ ನಮಗೆ ಬೇಜಾರು ತರುವಂಥ ಸಂಗತಿಗಳೇ ಹೇಳ್ಬೋದು. ಸೆವೆಂತ್ ಪೇ ಕಮಿಷನ್ನು ರೆಕಮೆಂಡೇಶನ್ ಪ್ರಕಾರ ಕೇಂದ್ರ ಸರ್ಕಾರ ಒನ್ ಪರ್ಸೆಂಟ್ ಡಿ ಎ ಕೊಟ್ಟರೆ ರಾಜ್ಯ ಸರ್ಕಾರ zero point seven two two ಪರ್ಸೆಂಟನ್ನು D A ಕೊಡಬೇಕು ಅಂತ ಹೇಳ್ಬಿಟ್ಟು ಶಿಫಾರಸು ಮಾಡಿದೆ. ಅದನ್ನು ರಾಜ್ಯ ಸರ್ಕಾರ ಅಂಗೀಕರಿಸಿ ಅದ್ರ ಪ್ರಕಾರನೇ ಕೊಡ್ಬೋದು, ಅಥವಾ ಕೇಂದ್ರ ಸರ್ಕಾರ ಕೊಟ್ಟಂಥ ಡಿ ಎಗೆ ಯಥಾವತ್ತಾಗಿ ಡಿ ಎನ್ನು ಕೊಡುವಂಥ ಸಾಧ್ಯತೆಗಳು ಇದೆ. ಅದು ಕೇಂದ್ರ ಸರ್ಕಾರ ಕೊಡುವಂಥ ಡಿ ಎಗೆ ಸರಿಸಮನಾಗಿ ಕೊಡ್ಬೋದು. ಇದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ರಾಜ್ಯ ಸರ್ಕಾರ ಕೂಡ ಈ ಬೆಲೆ ಏರಿಕೆಯಿಂದ ಬಳಲುತ್ತಿರುವಂಥ ನೌಕರರಿಗೆ ಡಿ ಎ ಹೆಚ್ಚಳ ಮಾಡುವಂಥ ಆಶಾಭಾವನೆ ಇದೆ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.